ನಾವು ಕಾಡುಗಳ್ಳ ನರಹಂತಕ ವೀರಪ್ಪನ್ ಊರಿಗೆ ಬಂದಿದ್ದೀವಿ. So welcome to Gopinatham mystery trails. All good morning. Time ಆಗಿದೆ ಏಳೂವರೆ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ತಮಿಳ್ನಾಡು ಕರ್ನಾಟಕ ಬಾರ್ಡರಲ್ಲಿದ್ದೀವಿ, ಗೋಪಿನಾಥಮಲ್ಲಿ. ಸೊ ಇವಾಗ ಕೊರಾಕಲ್ ರೈಡ್ ಇದೆ, ನೇಚರ್ ವಾಕ್, ನೇಚರ್ ಟ್ರೈಲ್ ಇತ್ತು, ಕೊರಾಕಲ್ ರೈಡ್ ಇತ್ತು. ಸೊ ನಾವು ಕೊರಾಕಲ್ ರೈಡ್ನ ಆಪ್ಟ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಲೇಟ್ ಆಯಿತು ಎದ್ದಿದ್ದು, ಹಾಗಾಗಿ ಬನ್ನಿ ಕೊರಾಕಲ್ ರೈಡ್ ಮಾಡ್ಕೊಂಡು ಬರೋಣ. ಸ್ನೇಹಿತರೆ, ಈ ಪ್ಯಾಕೇಜ್ ಬಗ್ಗೆ ಹೇಳಬೇಕು ಅಂದರೆ Gopinatham jungle lodges and resort ಅನ್ನೋ ವೆಬ್ಸೈಟಲ್ಲಿ ನಾವು ಬುಕ್ ಮಾಡಿರೋವಂಥದ್ದು. Per person two thousand five hundred, ಇಬ್ಬರಿಂದ ಒಂದು ಆರು ಸಾವಿರ ಪರ್ ಕಪಲಲ್ಲಿ ಮುಗ್ದೋಗತ್ತೆ. ಸೊ ಕೊರಾಕಲ್ ರೈಡ್ ಮತ್ತು ಜಂಗಲ್ ಸಫಾರಿ, ಹಾಗೆ ಮಕ್ಕಳಿಗೆ ಆಟ ಆಡುವಂತಹ ಪಾರ್ಕು, ಇದಿಷ್ಟು ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. It's a very very beautiful place. ಇಲ್ಲಿ ಬಂದು ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಗೊತ್ತಾಗೋದು ಅದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. Documentary shows, three times food. So ನಮಗೆ ಒಂದು ಫೈವ್ ಟು ಸಿಕ್ಸ್ ಥೌಸಂಡ್ ಒಳಗಡೆ ಪರ್ ಕಪಲಲ್ಲಿ ಕ್ಯಾಬ್ ಪ್ಯಾಕೇಜ್ ಬುಕ್ ಫಿನಿಶ್ ಆಗೋಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿಂದ the Niagara Falls of Karnataka Hogenakkal ಇಲ್ಲಿಂದ ಹದಿಮೂರು ಕಿಲೋಮೀಟರ್ಸು. ಮಲೆ ಮಹದೇಶ್ವರನ ಬೆಟ್ಟನೂ ಅಷ್ಟೇ. ಸೊ ನೀವು ಬರಬೇಕಾದ್ರೆ ಮಲೆ ಮಹದೇಶ್ವರನ ಬೆಟ್ಟನೂ ಕವರ್ ಮಾಡ್ಬೋದು, ಹೊಗೇನಕಲ್ ಫಾಲ್ಸ್ ಕವರ್ ಮೋದು ಮಾಡ್ಬೋದು, ಶಿವನ ಸಮುದ್ರ ಕೂಡ ನೀವು ಕವರ್ ಮಾಡಬಹುದು. ಸೊ ಬ್ಯೂಟಿಫುಲ್ ಗೊತ್ತಾ, ಸೀರಿಯಸ್ಲಿ ಬ್ಯೂಟಿಫುಲ್. ಸೊ ಕಯಾಕಿಂಗ್ ಇದೆ. So beautiful.
My goodness, so beautiful. ಓ, ಅಲ್ಲಿ ಇಲ್ಲಿ ಬಂದು ನಿಲ್ಸಿದ್ದೀರಾ ಕೆಲ್ಸಕ್ಕೋಸ್ಕರ?
ಹೌದು ಹೌದು ಮೇಡಮ್. ನಾವು ತುಂಬ ಎಲ್ಲ ಕಡೆ ಮಾಡ್ಕೊಂಡು ಇಲ್ಲಿ ಬಂದಿರೋದು.
ಎಷ್ಟು ಜನ? ಹಾಂ.
ಸರ್ ಕಂಟ್ರದ ಮಲೆ ಮಹದೇಶ್ವರ ಬೆಟ್ಟ ಮುಚ್ಚಾಗಿದೆ ಅದು.
ಹಾ ಹಾ ಹೌದು, ನಿನ್ನೆ ಬೆಳಗ್ಗೆ ನೋಡಿದ್ವಿ, ನಿನ್ನೆ ನೋಡಿದ್ವಿ, ಕಾಣಿಸ್ತಾ ಇಲ್ಲ ಇವಾಗ.
ಹಾಂ, ಇದು ಬಂದು ನಾಗಮಲೆ ಇದು.
ಹಾ
ಇದು ಇದು ಬಂದು ನವಿಲು ಬೆಟ್ಟ ಇದು. ಇದು ಮುಚ್ಚಾಗಿದೆ.
ಹೌದೌದು.
ಅದೆಲ್ಲ ಕ್ಲಿಯರ್ ಆದರೆ.
ಹಿಂಗ್ ಬಂದು ಹಿಂಗ್ ಬಂದು ಹಿಂದ್ಗಡೆ ಇನ್ನೊಂದು ಬೆಟ್ಟ ಇತ್ತು.
ಹಾಂ, ಹೌದು.
ಇಲ್ಲಿ ಕಾಣಿಸ್ತಾ ಇದೆ ಇನ್ನೊಂದು, ಹಿಂಗ್ ಹೋಗಿ ಹಿಂದ್ಗಡೆ ಒಂದು ಬೆಟ್ಟ ಇದೆ.
ಹಾಂ,
ಇದು ಬೇಜಾನ್ ಹಿಂದೆ ಹೋಗ್ರಾ? ಹಾ, ಎಲ್ಲಿ ನೋಡಿದ್ರು ಅದೇ ಪ್ರಾಬ್ಲಮ್. ಇದೆಲ್ಲ ತುಂಬ ಹೋಗ್ತಾ ಇತ್ತಾ ಮಳೆ ಆಗಿದ್ದಿದ್ರೆ?
ನಾನು ತುಂಬ ಅಂದರೆ ದೊಡ್ಡದೊಂದು ಮರ ಇದೆ ನೋಡಿ ಲಾಸ್ಟಲ್ಲಿ, ಅಲ್ಲಿವರೆಗೆ ಹೋಗ್ತದೆ.
ಹಾ, ಅಯ್ಯೋ ದೇವ್ರೆ,
ಅದೆಲ್ಲ ಕ ಅದೆಲ್ಲ ಮುಚ್ಚ.
ಅದ್ರಿಂದ ಬೆಳಿತಾನೆ ಇರ್ಲಿಲ್ಲ.
ಹಕ್ಕಿ ಮಾಡಿ ಹಕ್ಕಿ ಕ್ಯಾಪ್ಚರ್.
ಸ್ನೇಹಿತರೆ, ಫಸ್ಟ್ ವಿಡಿಯೋ ಯಾರಾದರೂ ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡಿ. ತಮ್ನೇಲ್ ಈ ಥರ ಇದೆ. ಈಗ ಬ್ರೇಕ್ಫಾಸ್ಟ್ಗೆ ಹೋಗೋಣ ಬನ್ನಿ.
ಸೊ
ಕೊರಾಕಲ್ ರೈಡ್ ನಂತರ ಬ್ರೇಕ್ಫಾಸ್ಟ್ಗೆ ಹೋಗೋಣ ಬನ್ನಿ.
ನಾನು ಮೇಡಮ್ ಆಮ್ಲೆಟ್.
ಓ, ಆಮ್ಲೆಟ್ ನೈನ್ ನನ್ನಾರಿ.
ನನ್ನಾರಿ ಅಂತ ಜ್ಯೂಸ್ ಮೇಡಮ್ ಅಂತಾರೆ ಮೇಡಮ್.
It's good.
ನನ್ನ.
ಊಟ ಮಾಡಿದ ತಕ್ಷಣ ಊಟ ಎಲ್ಲ.
ನಂದು ವಿಡಿಯೋ ಮಾಡ್ಬಿಟ್ಟು
ನಿಮ್ಮ ಹೆಸರು ಗೊತ್ತಾಗಿಲ್ಲ ಸರ್.
ಶೇಜ್ ಅಂತ ನಾನು ಆಕ್ಚುಲಿ ಇವರು ನಟರಾಜ್ ಅಂತ best tiger we have in the park.
ಹಾ,
So ಈ ಕಾಡು ಬಂದು ಕುರ್ಶಿಲ್ ಕಾಡು ಅಂತ ಕರಿತೀವಿ. ಕುರ್ಶಿಲ್ ಕಾಡು ಅಂತಂದ್ರೆ dry deciduous forest. Dry deciduous forest ಅಂತಂದ್ರೆ shedding of the leaves during summer season is called as a dry deciduous forest. So ಇಲ್ಲಿ ಅನಿಮಲ್ಸ್ ಬಂದು ಟೈಗರ್, ಎಲಿಫೆಂಟ್ಸ್, ಸ್ಲಾತ್ ಬೇರ್ ಎಲ್ಲ ಇದೆ. ಸೊ ಬಟ್ ಸೈಟಿಂಗ್ ಚಾನ್ಸಸ್ ಅಂತಂದ್ರೆ depends on the luck and tracking skills ಎಲ್ಲ ಇರಬೇಕು. ಸೊ ಏನಾದರೂ ಡೌಟ್ಸ್ ಇದ್ರೆ ಕೇಳಿ.
ಆಫ್ ಮಾಡ್ಬೇಡ.
ಅದೇ ಸರ್, ಗ್ರೀನ್.
ಸ್ನೇಹಿತರೆ, special forest officer I F S P ಶ್ರೀನಿವಾಸರವರು ಹುತಾತ್ಮರಾದ ಜಾಗ ಕೂಡ ನಿಮಗೆ ಶೇರ್ ಮಾಡ್ತಾರೆ.
ಅಲ್ಲ, ತಲೆನೇ.
ಅವ್ರಿಗೂ ಟ್ರಿಬ್ಯೂಟ್ನ ಪೇ ಮಾಡಿ ನಾವು ಅವರ ಸಮಾಧಿನ ನೋಡಿಕೊಂಡು ಮುಂದೆ ಮತ್ತೆ ಸಫಾರಿನ ಕಂಟಿನ್ಯೂ ಮಾಡಿದ್ವಿ.
ಪೆಗ್ಗ ಸರ್ ಅದು. ಈ ಕಡೆ ಸೌಂಡ್ ಆಗ್ತಿದೆಯಲ್ಲ ಪುಟ್ ಪುಟ್ ಅಂತ, ಅದು ಹುಚ್ಚ. ಮರ ಕುತ್ಕೊಂಡು ನೋಡಿ.
ಸ್ನೇಹಿತರೆ, ಜಾಸ್ತಿ ಎಕ್ಸ್ಪೆಕ್ಟೇಷನ್ ಏನೂ ಇರಲಿಲ್ಲ, ಬಟ್ ತುಂಬಾ ಚೆನ್ನಾಗಿ ಸೈಟಿಂಗ್ ಆಯಿತು. ತುಂಬ ವಿಧವಾದ ಬರ್ಡ್ಸ್ನ ಸೈಟಿಂಗ್ ಮಾಡ್ತಾಯಿದ್ದೀವಿ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಇಂಡಿಯನ್ ಗಾರ್ ಸಿಗುತ್ತೆ. ಇಂಡಿಯನ್ ಗಾರ್ ಬಂದ್ಬಿಟ್ಟು ಕಾಡೆಮ್ಮೆ ಜಾತಿದು. ಇದು ಫೀಮೇಲ್ ಬಂದ್ಬಿಟ್ಟು ಒಂಬೈನೂರು ಕೆ ಜಿ ತನಕನೂ ಇರುತ್ತಂತೆ, ಮೇಲ್ ಬಂದ್ಬಿಟ್ಟು ತೌಸಂಡ್ ಕೆ ಜಿ ತನಕನೂ ಇರುತ್ತಂತೆ. ಸ್ನೇಹಿತರೆ, ಎಲಿಫೆಂಟ್ ಸಿಕ್ಕಿದೆ ನೋಡಿ. ಎಷ್ಟೊತ್ತು ನಾವು ಸೈಟಿಂಗ್ ಮಾಡ್ತೀವಿ ಅಂತ.
கொஞ்சம் முன்னாடி போகட்டும், அது இன்னும் கொஞ்சம் கேப் கொடுக்கலாம், அதுக்கப்புறம்
ಕೊಡೋಣ.
போயிடலாம். ரோட்ல ரோட்ல
ನೋಡಿದ್ರೆ ಹಿಂಗ್ ಕಣ್ಣು ಮುಂದೆನೆ ಕಾಣಿಸ್ತಾ.
ಪಕ್ಷಿ ಅಲ್ಲ, ಆನೆ ಕಣ್ಣಲ್ಲಿ ಕಾಣುತ್ತೆ ಅದು. ಹತ್ತು ಹತ್ತು ಸಾವಿರ ಕೆ ಜಿ ಮೇಲಿದೆ ನೋಡು, ಕಣ್ಣಲ್ಲಿ ನೋಡು. ಮೂವ್ಮೆಂಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹೌದಾ?
ಸ್ನೇಹಿತರೆ, ವಾಪಸ್ ಬರ್ತಾ ನಮಗೆ ಕಾಡು ಹಂದಿ ಕೂಡ ನೋಡ್ಲಿಕ್ಕೆ ಸಿಕ್ತು. ಪೀಕಾಕು, ಪೀ ಹೆನ್ನು. ಅದನ್ನು ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಲಿಲ್ಲ ನಮಗೆ. ಇದೆಲ್ಲ ವೈಲ್ಡ್ ಬೋರು.
ಹೂವಲ್ಲಿ ಕೆಸರು ಇರುತ್ತೆ ಅಂದ್ಬಿಟ್ಟು ಬಂದು ತೊಳಿತಾರೆ. ಶೂನ್ ತೊಳೆಯುವಾಗ ಈ ಬುಷ್ ಇದೆಯಲ್ಲ, ಬುಷಿಂದ ಹೈಡ್ ಆಗಿ ಬೆನ್ನಿಗೆ ಶೂಟ್ ಮಾಡ್ತಾರೆ. ಸೊ ವೀರಪ್ಪನ್ ಈ ಕಡೆ ಬುಷಿಂದ ಬಂದು.
ಸಂಜೆ ಆಗುತ್ತಲೇ ವೈಲ್ಡ್ ಲೈಫ್ ಸ್ಯಾಂಚುರಿದು ಡಾಕ್ಯುಮೆಂಟ್ರಿ ಶೋ ಇರುತ್ತೆ. ಇದು ಒಂದು ಚಾನ್ಸು ಇನ್ನು ನಮಗೆ ಪ್ರಾಣಿಗಳ ಬಗ್ಗೆ ಹೆಚ್ಚು ತಿಳ್ಕೊಳ್ಳೋ ಅಂತಹ ಒಂದು ಅವಕಾಶ ಅಂತಲೇ ಹೇಳ್ಬೋದು ನಮಗೆ.
ಬೆಳಿತಾನೆ ಇರಲಿಲ್ಲ.
ಕಾಡುಗಳ್ಳ ದಂತಚೋರ ನರಹಂತಕ ವೀರಪ್ಪನ್ ಬಂಧನದ ಪೊಲೀಸ್ ಆ ಅರಣ್ಯ ಇಲ ಇಲಾಖೆಯ ಜಂಟಿ ಕಾರ್ಯಾಚರಣೆಯಲ್ಲಿ ವಿಶೇಷ ಕರ್ತವ್ಯ ಅಧಿಕಾರಿ ಆಗಿದ್ದಂತಹ ಶ್ರೀ ಪಿ ಶ್ರೀನಿವಾಸ್ ಅವರು I F S ದಿನಾಂಕ ಹತ್ತು ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ತೊಂದರಂದು ಹುತಾತ್ಮರಾದ ಸ್ಥಳ ಯಶ್ ಕ್ರಮ ಐದು ಕಿಲೋಮೀಟರ್. ಗುಡ್ ಮಾರ್ನಿಂಗ್, ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ನಾವು ತಮಿಳ್ನಾಡು ಹಾಗೂ ಕರ್ನಾಟಕ ಬಾರ್ಡ್ರಲ್ಲಿ ಸ್ಟೇ ಆಗಿದ್ದೀವಿ. ಬುಕ್ಕಿಂಗ್ ಯಾವ ಥರ ಮಾಡೋದು ಅಂದರೆ, ಜೆ ಎಲ್ ಆರ್ ವೆಬ್ಸೈಟಲ್ಲಿ Gopinatham ಅನ್ನೋ ಇದರಲ್ಲಿ ಪರ್ ಪರ್ಸನ್ ಟೂ ತೌಸಂಡ್, ಕಪಲ್ಗೆ ಒಂದು ಸಿಕ್ಸ್ ತೌಸಂಡ್ ಒಳಗಡೆ ಕಂಪ್ಲೀಟ್ ಆಗಿರುತ್ತೆ ಪ್ಯಾಕೇಜು. ಅದರಲ್ಲಿ ಏನೇನು ಇನ್ಕ್ಲೂಡ್ ಆಗಿರೋದು ಅಂದರೆ, ತ್ರೀ ಟೈಮ್ಸ್ ಫುಡ್ಡು, ಬಂದಿದ ತಕ್ಷಣ ಲಂಚು, ಹೈ ಟೀ ಇರುತ್ತೆ ಸಫಾರಿ ಆಗಿದ ತಕ್ಷಣ, ಹಾಗೆ night dinner, morning breakfast, coracle ride or nature walk ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಆಪ್ಟ್ ಮಾಡ್ಕೊಳ್ಬೋದು. ಮತ್ತು ಡಾಕ್ಯುಮೆಂಟ್ರಿ ಶೋ ಇರುತ್ತೆ, ಏರಿಯಾ ಕೂಡ ಇರುತ್ತೆ ಸ್ನೇಹಿತರೆ.
ಸ್ನೇಹಿತರೆ ಸ್ನೇಹಿತರೆ ಇಲ್ಲಿಂದ the Niagara of India ಕೂಡ ಥರ್ಟೀನ್ ಕಿಲೋಮೀಟರ್ಸ್, ಅದನ್ನು ಕೂಡ ನೀವು ಕವರ್ ಮಾಡ್ಬೋದು. ಹಾಗೆ ಟ್ವೆಂಟಿ ಫೈವ್ ಕಿಲೋಮೀಟರ್ಸಲ್ಲಿ ಇರುವಂತಹ ರೇಡಿಯಸಲ್ಲಿ ಇರುವಂತಹ ಮಲೆಮಹದೇಶ್ವರ ಬೆಟ್ಟ ಕೂಡ ನೀವು ಕವರ್ ಮಾಡ್ಬೋದು. ಹಾಗೆ ಶಿವನ ಸಮುದ್ರ ಕೂಡ ನೀವು ಕವರ್ ಮಾಡ್ಬೋದು. ಸ್ನೇಹಿತರೆ, ಇದರೊಂದಿಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಹಾಗೆ ಪ್ರೀತಿ ಸದಾ ಹೀಗೆ ಇರಲಿ. ನಿಮ್ಮ ಮನೆ ಮಗಳನ್ನ ಯಾವಾಗಲೂ ಪ್ರೋತ್ಸಾಹ ಮಾಡ್ತಾ ಇರಿ. ಸ್ನೇಹಿತರೆ, ಒಂದು ಬೇಜಾರಿನ ವಿಷಯ ಏನಂದರೆ ಈ ಇಯರ್ ಕೂಡ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಲಿಲ್ಲ, ಹಾಗೆ ಮಾನಿಟೈಸೇಷನ್ ಕೂಡ ಆನ್ ಆಗಲಿಲ್ಲ. ಅದೊಂದು ಬೇಜಾರು. ಬೇರೆಯವರೆಲ್ಲ ಏನು ಕಂಟೆಂಟ್ ಇಲ್ದಿರ ಎಷ್ಟು ಸಪೋರ್ಟ್ ಮಾಡ್ತೀರಾ, ಇಷ್ಟು ಲೈಕ್ ಕಂಟೆಂಟ್ ಕೊಟ್ಟು ಇದು ಮಾಡೋನು. ನೀವು ಚಾನಲ್ ನನ್ನ ಚಾನಲ್ನ ಒಂದು ಸತಿ ವಿಸಿಟ್ ಮಾಡಿ ನೋಡಿ, ವೀಡಿಯೋಸ್ನ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ತುಂಬಾ ಡಿಫ್ರೆಂಟ್ ಆಗಿರುವಂಥ ಟಾಪಿಕ್ಸ್ನ ನಾನು ಚೂಸ್ ಮಾಡ್ತೀನಿ. ಮನೇಲಿ ಅವ್ರು ಬಂದರು, ಇವ್ರು ಬಂದರು, ಇದು ಅಡುಗೆ ಅದು ಅಡುಗೆ ಅಂತ ನಾನು ಆ ಥರದ್ದು ಏನು ಅಲ್ಲಿ ಕೂತ್ಕೊಂಡ್ರು ಇಲ್ಲಿ ಕೂತ್ಕೊಂಡ್ರು ಹಾಗೆ ನಿಂತ್ಕೊಂಡ್ರು ಹೀಗೆ ನಿಂತ್ಕೊಂಡ್ರು ಅನ್ನೋ ಕಂಟೆಂಟ್ಸ್ಗೆಲ್ಲ ಎಷ್ಟು ಜನ ಸಪೋರ್ಟ್ ಮಾಡ್ತೀರಾ. ಈ ಥರ ಲೈಕ್ ಸಿದ್ದೇಶ್ವರ ಸಿದ್ದಪ್ಪಾಜಿ ಟೆಂಪಲ್ ಆ ವಿಡಿಯೋನ ಶೇರ್ ಮಾಡಿದ್ದೀನಿ. ಹಾಗೆ ಆರ್ ಆರ್ ನಗರಲ್ಲಿರುವಂತಹ ಷಣ್ಮುಖ ಸ್ವಾಮಿ ದೇವಸ್ಥಾನದ್ದು ಶೇರ್ ಮಾಡಿದ್ದೀನಿ. ಸುಮಾರು ನಾನು ಶೇರ್ ಮಾಡಿದ್ದೀನಿ. ಒಂದ್ಸತಿ ವಿಸಿಟ್ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ನಿಮಗೆಲ್ಲರಿಗೂ. ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಾದರೂ ನನಗೆ ಸಪೋರ್ಟ್ ಮಾಡಿ.
Thanks for watching ಸ್ನೇಹಿತರೆ. ಇನ್ನೇನಕ್ಕೂ ತಡ, ಎಲ್ಲ ಡೀಟೇಲ್ಸ್ ಸಿಕ್ತಲ್ವ, ನೀವು ಕೂಡ ಹೋಗಿ ಬನ್ನಿ. ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಬಾಯ್, ಮತ್ತೊಮ್ಮೆ ಸಿಗೋಣ. Take care.